ಹಾಯ್ ಎಲ್ಲರಿಗೂ ನಮಸ್ಕಾರ, shubhamasthu lokaಕ್ಕೆ ಸ್ವಾಗತ. ಇಲ್ಲೇನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇವು ನಮ್ಮ ಅತ್ತೆ ಒಂದು ಬುಟ್ಟಿಲಿ ತಗೊಳ್ತಾ ಇದ್ದಾರೆ. ಚೀಲದಲ್ಲಿ ತುಂಬಿಟ್ಕೊಂಡ್ವಿ. ಇವನ್ನ ಇವಾಗ ನೆಲದಲ್ಲಿ ಹಾಕಬೇಕು. ಇವೇನಂತ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಂತಂದರೆ ಹೇಳ್ತೀನಿ, ನೋಡ್ತಾ ಇರಿ, ಎಲ್ಲಿ ಸ್ಕಿಪ್ ಮಾಡಿದೆ. ಅದಕ್ಕಿಂತ ಮೊದಲು ಇವತ್ತು ಹೊಲದಿಂದ ನೇರಳೆ ಹಣ್ಣುಗಳನ್ನ ತೊಗೊಂಬಂದಿದ್ರು. ಅದಕ್ಕೆ ಉಪ್ಪನ್ನು ಕಲಿಸ್ಕೊಂಡ್ಬಿಟ್ಟು ಎಲ್ಲರೂ ತಿಂದ್ಬಿಟ್ವಿ. ತುಂಬ ರುಚಿಯಾಗಿದ್ವು. ಮಳೆಗಾಲದಲ್ಲಿ ಮಾತ್ರ ಸಿಗುವ ಈ ನೇರಳೆ ಹಣ್ಣುಗಳು ತುಂಬ ರುಚಿಯಾಗಿರ್ತವೆ. ಎಲ್ಲರಿಗೂ ಗೊತ್ತೇ ಇದೆ ರುಚಿಯಾಗಿರೋದು, ಆದರೆ ಎಲ್ಲ ಸೀಸನ್ನಲ್ಲಿ ಸಿಗೋದಿಲ್ಲ. ಇದು ಮಳೆ ಪ್ರಾರಂಭ ಆದ ನಂತರನೇ ಸಿಗೋದು, ಮೊದಲಂತೂ ಸಿಗೋದೇ ಇಲ್ಲ. ಅಷ್ಟು ರುಚಿಯಾಗಿದ್ದವು ನೇರಳೆ ಹಣ್ಣನ್ನು ವರ್ಷದಲ್ಲಿ ಒಂದು ಸರಿ ಆದರೂ ತಿನ್ನಬೇಕು ಅಂತಾರೆ. ಹೀಗಾಗಿ ನಮ್ಮ ಹೊಲದಲ್ಲಿ ಗಿಡ ಇರುವುದರಿಂದ, ಹೊಲ ಅಂದರೆ ನಮ್ಮ ಹೊಲ ಪಕ್ಕದಲ್ಲಿ ಗಿಡ ಇದೆ, ಇದು ಎಲ್ಲಿ ಹಿತ್ತಲಲ್ಲಿ ಬೆಳೆಸಲಿಕ್ಕೆ ಆಗುವುದಿಲ್ಲ, ದೊಡ್ಡ ಗಿಡ ಆಗುವುದರಿಂದ ಅಲ್ಲಿ ಹರ್ಕೊಂಬಂದಿದ್ರು, ಅದನ್ನು ತಿಂತಾ ಇದ್ದೀವಿ. ಈಗ ಇದೇ ಬೀಜದ ಬಗ್ಗೆ ಮಾತಾಡೋಣ. ಈ ಬೀಜದಿಂದ ಎಷ್ಟು ಉಪಯೋಗ ಇದೆ ಅಂದರೆ, ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಈ ಬೀಜ ಬೇಕೇ ಬೇಕು. ಈ ಬೀಜದಿಂದ ಮಾಡಿರೋಂಥ ಪುಡಿ ಎಲ್ಲ ಹುಟ್ಟಿದ ಜೀವಿಯಿಂದ ಹಿಡಿದು ಮರಣದವರೆಗೂ ಅದನ್ನು ಉಪಯೋಗಿಸ್ತಾರೆ. ಶುಭ ಕಾರ್ಯಕ್ಕೂ ಉಪಯೋಗಿಸ್ತಾರೆ, ಮಂಗಳ ಕಾರ್ಯಗಳಿಗೂ ಉಪಯೋಗಿಸ್ತಾರೆ, ಸತ್ತಾಗೂ ಉಪಯೋಗಿಸ್ತಾರೆ, ಹುಟ್ಟಿದಾಗೂ ಉಪಯೋಗಿಸ್ತಾರೆ. ಅಂಥ ಉಪಯೋಗಕಾರಿ ಇದು ಬೀಜ ಆಗಿದೆ. ಈ ಬೀಜದಿಂದನೇ ಎಷ್ಟೋ ಆರೋಗ್ಯ ಸುಧಾರಣೆಗಳಾಗಿವೆ. ಆರೋಗ್ಯಕ್ಕೆ ಉಪಯೋಗವಾಗಿರುವುದರಿಂದ ಅಡುಗೆ ಮಾಡೋದ್ರಲ್ಲಿ ಇದನ್ನು ಬಳಸೇ ಬಳಸ್ತಾರೆ, ಸೌಂದರ್ಯಕ್ಕೂ ಬಳಸ್ತಾರೆ. ಅಷ್ಟು ಉಪಯೋಗಕಾರಿಯಾದಂಥ ಬೀಜ ಆಗಿದೆ. ಇದನ್ನು ನೀವು ನೋಡ್ರಿಕ್ಕಿಲ್ಲ, ಆದರೆ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದುಂಡಗೆನೇ ಇರ್ತವೆ ಈ ಬೀಜಗಳು. ನಾವು ಚೀಲದಲ್ಲಿ ತುಂಬಿ ಇಟ್ಟಿರುವುದರಿಂದ ಮೊಳಕೆಗಳು ಬಂದಿದ್ದಾವೆ. ಈ ಮೊಳಕೆ ಬಂದಿರುವುದನ್ನು ನೆಲದಲ್ಲಿ ಊರಬೇಕು. ಇವಾಗ ಒಂದು ಸ್ವಲ್ಪ ಮಳೆಗಾಲ ಆರಂಭವಾಗಿದೆ. ಆರಂಭವಾಗಿ ನೆಲ ಹಸಿ ಆದಮೇಲೆ ಇದನ್ನು ಊರಬೇಕು. ಇದನ್ನು ಊರಿದ ನಂತರ ಇನ್ನು ಮುಂದಿನ ವರ್ಷ ಬೇಸಿಗೆ ಬರುತ್ತಲ್ಲ, ಆವಾಗ ಅಂದರೆ ಹೋಳಿ ಹುಣ್ಣಿಮೆ ಆದಮೇಲೆ ಯುಗಾದಿಕ್ಕಿಂತ ಮುಂಚೆ ಇದನ್ನು ನೆಲದಿಂದ ಅಗಿದು ಮತ್ತೆ ತೆಗಿಬೇಕು. ಅದು ಒಂದು ಬೀಜಕ್ಕೆ 10 ಕಾಯಿಗಳಾಗಿರುತ್ತೆ, ಒಳಗಡೆ ಬೇರುಗಳಾಗಿರುತ್ತೆ. ಆ ಬೇರುಗಳನ್ನು ಉಪಯೋಗಿಸ್ಕೊಂಡು ಬೀಜದ ಪ್ರಮಾಣ ಇರೋದನ್ನು ಹಾಗೆ ತೆಗೆದಿಟ್ಟುಕೊಂಡು ಮತ್ತೆ ನೆಲದಲ್ಲಿ ಊರಿರ್ತೀವಿ. ಮತ್ತೆ ಅದ್ರ ಮುಂದಿನ ವರ್ಷ ಹಿಂಗೆ ತೆಗಿತೀವಿ. ಈಗ ಬೀಜಗಳನ್ನು ತೆಗೆದುಕೊಂಡು ಅವುಗಳ ಮರಿಗಳಿರ್ತಾವಲ್ಲ, ಅವನ್ನೆಲ್ಲ ತೆಗ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀವಿ. ಈ ಪೌಡ್ರು ಎಲ್ಲ ಶುಭ ಕಾರ್ಯಗಳಿಗೂ ಬೇಕು, ಸೌಂದರ್ಯಕ್ಕೂ ಬೇಕು, ಅಡುಗೆಗೂ ಬೇಕು. ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಇದು ಬೇರೆ ಏನೂ ಅಲ್ಲ, ಅರಿಶಿನದ ಬೀಜಗಳಿವು. ಅರಿಶಿನದ ಬೀಜಗಳನ್ನು ಊರುವುದರಿಂದ ನಮ್ಮ ಹಿತ್ತಲಲ್ಲಿ ತುಂಬ ಬೆಳೆ ಸೊಗಸಾಗಿ ಬೆಳೆಯುತ್ತೆ, ಬೀಜಗಳಾಗತ್ತೆ. ಇದು ಲಾಸ್ಟ್ ಇಯರ್ ಹುಟ್ಟಿರುವಂಥ ಬೀಜಗಳ ಎಲೆಗಳು ಕಾಣಿಸ್ತಾ ಇದ್ದಾವೆ ನೋಡಿ. ನೆಲದಲ್ಲಿ ಸ್ವಲ್ಪ ಉಳ್ಕೊಂಡಿತ್ತು, ಅವೇ ಬೆಳೆದು ಇವಾಗ ಕಾಣ್ತಾ ಇದ್ದಾವೆ ನೋಡಿ ಎಷ್ಟು. ಇದನ್ನು ಮುಂದಿನ ವರ್ಷನೇ ನಾವು ತೆಗೆಯೋದು. ಅದ್ರ ಜೊತೆಗೆ ಒಂದು ಸ್ವಲ್ಪ ಪಾಲಕ್ ಹುಟ್ಕೊಂಡಿದೆ. ಲಾಸ್ಟ್ ಇಯರು ಬೀಜಗಳು ಬಿದ್ದುಬಿಟ್ಟು ಅವುಗಳನ್ನು ತೆಗೆದು ಹಾಕಿಲ್ಲ ಇನ್ನು ನಾವು. ಅದರ ಸುತ್ತು ಕಡೆ ಎಲ್ಲ ನೆಲ ಆಗಿದ್ದು ಬಿಟ್ಬಿಟ್ಟು ಏನಾದರೂ ಹಾಕಿರಂತ ಇಟ್ಕೊಂಡಿದ್ದೀವಿ. ಆದರೆ ಪಾಲಕ್ ಮಾತ್ರ ಹಾಗೇ ಬಿಟ್ಟಿದ್ದೀವಿ.
ಈ ಅರಿಶಿನ ಬೀಜಗಳು ಈಗ ನೆಲಕ್ಕೆ ಹಾಕಿರುವುದು ಹಸಿ ಆಗಿರತ್ತಲ್ಲ, ಈ ಒಂದು 4-5 ದಿನ ನಂತರ ಹುಟ್ಕೊಳ್ಳುತ್ತೆ. ಹುಟ್ಟಿದ ನಂತರ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಒಂದು 5 ಸಾಲುಗಳ ಪ್ರಮಾಣದಲ್ಲಿ ಇವುಗಳನ್ನ ಊರ್ಕೊಂಡಿದ್ದೀವಿ. ಇದು ಒಂದು 10ರಿಂದ 15 kg, ಈ ವರ್ಷ ಅಂತೂ 15 kg ಆಗಿತ್ತು. ಮಷಿನ್ಗೆ ಹಾಕಿಸಿದಾಗ ಗೊತ್ತಾಯಿತು 15 kg ಆಗಿದೆ ಅಂತ. ನೆಲವನ್ನು ಅಗದ್ಬಿಟ್ಟು ಅದನ್ನು ಪೌಡ್ರು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಮುಂದಿನ ವರ್ಷಕ್ಕೆ ನಾನು ತೋರಿಸಿಕೊಡ್ತೀನಿ ನಿಮಗೆ. ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಸೊಗಸಾಗಿ ಬೆಳೆದಿರುವಂತಹ ಈ ಅರಿಶಿನ ಆರೋಗ್ಯಕ್ಕೂ ಒಳ್ಳೆಯದು, ಸೌಂದರ್ಯಕ್ಕೂ ಒಳ್ಳೆಯದು. ಮತ್ತು ಮಾರ್ಕೆಟಲ್ಲಿರುವಂತಹದ್ದು ಎಲ್ಲ ಬೇರೆ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಆಗಿರುತ್ತೆ. ನಾವು ಮನೆಯಲ್ಲೇ ಇರುವುದರಿಂದ ಇದು ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ಬೋದು. ಇದನ್ನು ಬೀಜಗಳನ್ನ ತೊಗೊಂಡ್ಬಿಟ್ಟು ಜಾಗ ಇದರಲ್ಲೆಲ್ಲ ಬೆಳೆಸ್ಕೋಬಹುದು. ಆದರೆ ಜಾಗ ಇಲ್ಲ ಅಂದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆ ಹಿತ್ತಲಲ್ಲಿ 1 ಗುಂಟೆ ಆದರೂ ಜಾಗ ಇದೆ. ಈ 1 ಗುಂಟೆ ಜಾಗದಲ್ಲಿ ನಾವು ಅರಿಶಿಣದ ಬೇರುಗಳನ್ನು ಊರ್ಬಿಟ್ಟು ಅಥವಾ ಅರಿಶಿಣದ ಬೀಜಗಳನ್ನು ಊರ್ಬಿಟ್ಟು ಪ್ರತಿ ವರ್ಷ ಈ ರೀತಿ ಬೆಳೆಯನ್ನು ತಕ್ಕೋತೀವಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.